ನಮಸ್ಕಾರ ರೀಪ ಎಲ್ಲರಿಗೂ. ಮತ್ತು ಕಾಕ ಏನು ಸುದ್ದಿ ತೊಗೊಂಬಂದಾನಂದ್ರ ನೀವು ನೋಡ್ರಿ, karnataka ರಾಜ್ಯಾದ್ಯಂತ ಉರಿಯುತ್ತಿರುವ ಜ್ವಾಲೆ ಹಂಗೆ ಪಸರ್ಸಾಕತೈತ್ರಿ. ನಿನ್ನೆಲ್ಲ ಮೊನ್ನೆ ಹೇಳಿದ್ನ ಹಿಜಾಬ್ ಬಗ್ಗೆ, ಹಿಜಾಬದ ಬಗ್ಗೆ ಮೂರು ತಾಸದ ನಿಮ್ಮದು ಶಿಕ್ಷಣ ಸಲುವಾಗಿ ಯಾಕೆ ನೀವೆಲ್ಲ ಇಡೀ ಶಿಕ್ಷಣ ಹಾಳು ಮಾಡಿ ಸಮುದಾಯಕ್ಕೆ ಹೆಸರು ಕೆಟ್ಟ ತರಾಕತ್ತೀರಿ? ಆದ್ರೆ ಇನ್ನೂವರೆಗೆ ನಿಮ್ಮ ಹಠ ಮಾತ್ರ ನಿಂತಿಲ್ಲ. ನೀವು ಬೀದಿಗೆ ಬಂದಿರಿ, ಎಲ್ಲೆಲ್ಲಿ ಹೋಗಿ ಪ್ರತಿಭಟನೆ ಮಾಡಾಕತ್ತೀರಿ, ಎಷ್ಟು ಹಠ ತೋಡಾಕತ್ತೀರಿ. ಅವ್ರ ಕೇಸರಿ ಶಾಲ್ ಅವ್ರು ಬಿಡುವಾರು, ನೀವು ಹಿಜಾಬ್ ಮಾತ್ರ ತೆಗಿವಾರ್ರಿ. ಇದಕ್ಕೆ ಅಂತಿಮ ತೀರ್ಮಾನ ಏನ್ರಿ? ಇದಕ್ಕೆ ಅಂತಿಮ ತೀರ್ಮಾನ ಒಂದ, ಪಾಲಕರ ಜಾತಕ ಪಕ್ಷಿಗತೆ ಕಾಕೋತ್ ಕೂತಾರ. ಕರೋನಾದಿಂದ ಮೂರ್ನಾಲ್ಕು ವರ್ಷದಿಂದ ಸಾಲಿ ಶಿಕ್ಷಣ ಆಗಲಿಲ್ಲ, ಶಿಕ್ಷಣದ ಮಹತ್ವ ಗೊತ್ತಾಗಲಿಲ್ಲ, ಎಷ್ಟೋ ಮುಂಬಡ್ತಿ ಆಗಿದೆ ಹಿಂಬಡ್ತಿ ಆದ್ರಿ. ತಂದೆ ತಾಯಿಗಳು ವಯಸ್ಸಾಗಕತ್ತು, ನನ್ನ ಮಗಳ ಹೋಗಿ ಶಿಕ್ಷಣ ಕಲಿತ ಉನ್ನತ ಸ್ಥಾನಕ್ಕೆ ತಂದು ಹೊಟ್ಟಿಗೆ ಹಾಕ್ತಾಳ ಅಂತ ತಿಳ್ಕೊಂಡು ಕೂತಾಳ. ನನ್ನ ಮಗ ಹೋಗಿ ಒಂದು ನೌಕರಿ ಮಾಡ್ತಾನ, ಒಂದು ಪಿ ಎಸ್ ಐ ಹಾಕಾನ, ಉನ್ನತ ಸ್ಥಾನಕ್ಕೆ ಹೋಗ್ಕಾನ, ಒಂದು ಕ್ಲರ್ಕ್ ಪ್ಯೂನರೇ ಹಾಕಾನು ಅನ್ನೋ ಮನೋಭಾವನೆ ಇಟ್ಕೊಂಡು ಕಾಕೋತ ಕೂತಾಳ ಜಾತಕ ಪಕ್ಷಿಗತೆ. ಆದ್ರೆ ನೀವೇನು ಮಾಡಾಕತ್ತೀರಿ? ಹಠವಾದಿ ಹಠಮಾರಿ ಧೋರಣೆ ನಿಮ್ಮದ. ಆದ್ರೆ ನಿಮ್ಮ ತಂದೆ ತಾಯಿ ಮುಪ್ಪಿನ ವ್ಯವಸ್ಥೆಯಲ್ಲಿ ಇದ್ದಾಗ ಸಹಿತ ನೀವು ಹೋಗಿ ಅವರಿಗೆ ಅನ್ನ ಆಹಾರ ಕೊಡುವಂಥ ಪದ್ಧತಿ ಸಂರಕ್ಷಣೆ ಮಾಡುವ ತಂದೆ ತಾಯಿಗಳ ಸಂರಕ್ಷಣೆಗೋಸ್ಕರನೂ ಸಹಿತ ನೀವು ಹಠ ಬಿಡುವಾರಿ ಅಂದ್ರೆ ನಿಮಗೆ ಎಂಥ ಹಠ ಐತ್ರಿ? ರಾಜಕಾರಣಿಗಳಿಗೆ ಚಟ ಐತಿ, ನಿಮಗೆ ಹಠ ಐತಿ. ಅಂದ್ರೆ ಅವರ ಚಟಕ ಬೆನ್ನ ಹತ್ಯಾರ, ನೀವು ಹಠಕ ಬೆನ್ನ ಹತ್ತೀರಿ. ಇಬ್ಬರೂ ಸಂಘಟನೆಗಳ ವಿರುದ್ಧ ಒಂದೊಂದು ರಾಜಕೀಯ ಷಡ್ಯಂತ್ರ ಕಾರಣೀಭೂತ ಆಗೈತಿ. ಅದರ ಸಲುವಾಗಿ ನಮ್ಗೆ ಎಂಥ ಒಂದು ಮತದಾನದ ಹಕ್ಕು ಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂಥ ಮಹಾಮಾನವತಾವಾದಿ, ವಿಶ್ವಶಿಲ್ಪಿ, ದೇವರ ಸ್ವರೂಪಿ, ಆ ಮಹಾತ್ಮರ ಒಂದು ಸಂವಿಧಾನದ ಆಧಾರದ ಮುಖಾಂತರ ಇವತ್ತು ನಾವು ನಡಿಬೇಕು. ಬ್ಯಾಡ್ರಿ ಹೇಳ್ರಿ. ಹಳ್ಳಿ ಜನರು, ಗ್ರಾಮೀಣ ಭಾಗದ ಮುಗ್ಧ ಜನತೆ, ಗ್ರಾಮೀಣ ಭಾಗದ ಪ್ರಜ್ಞಾವಂತ ಜನತೆ, ಗ್ರಾಮೀಣ ಭಾಗನಾಗ ಎಷ್ಟು ಭಯ, ಭಕ್ತಿ, ಪ್ರೀತಿ, ವಿಶ್ವಾಸ, ಆತ್ಮಸ್ಥೈರ್ಯ ಮತ್ತು ಹೃದಯವಂತಿಕೆ ಐತಿ. ನಗರಕ್ಕೆ ಯಾಕೆ ಪಸರ್ಸಾಕತೈತಿ? ಇದು ಮಹಾ ದೊಡ್ಡ ಕೊರೋನಾ ಆಗಿಬಿಟ್ಟೈತಿ ನೋಡ್ರಿ. ಬೀದಿಗೆ ಬಿದ್ದಾರ ಹೆಣ್ಮಕ್ಕಳ, ಏನು ಸಿಕ್ಕದ ಮಾತಾಡಕತ್ತಾರ ಇವತ್ತ, ಅವರು ಹೊರಗೆ ಬಿದ್ದಾರ. ಇದು ಹ ಕೇಸರಿ ಶಾಲ ಮತ್ತಿದು ಹಿಜಾಬದ ಪ್ರಕರಣ. ಅದರ ನಡು ಈಗ ಸಂವಿಧಾನದ ರಕ್ಷಣೆ ಮಾಡೋರು ಯಾರ್ರೀ? ಸಂವಿಧಾನದ ಅಂಜಿಕೆನ ಇಲ್ಲ ಅನ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತದ ರತ್ನ ಅಷ್ಟಲ್ಲ, ವಿಶ್ವರತ್ನ ಸಾಹೇಬ್ರವರು. ಅವರು ಏನಾದರೂ ಸಂವಿಧಾನ ರಚನೆ ಮಾಡ್ತಿರ್ಕಿಲ್ಲ ಅಂದ್ರೆ ಪರಿಸ್ಥಿತಿ ಏನಾಕಿತ್ತು?
ಮೊನ್ನೆ ಜನವರಿ ಇಪ್ಪತ್ತಾರರಂದು ಇದೇ ಬಾಬಾ ಸಾಹೇಬ್ ಅಂಬೇಡ್ಕರರ ಫೋಟೋ ತೆಗೆದಾಗ ಮಾತ್ರ ನಾನು ಧ್ವಜಾರೋಹಣ ಮಾಡುತ್ತೇನೆ ಅಂದಾಗ ಏನು ಹೈಕೋರ್ಟ್ ಆರ್ಡರ್ ಮಾಡೈತೆ ನೋಡ್ರಿ, ಪ್ರತಿ ನ್ಯಾಯಾಲಯದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋಗಳನ್ನ ಹಾಕಬೇಕು. ಆಗಸ್ಟ್ ಹದಿನೈದು ಮತ್ತು ಜನವರಿ ಇಪ್ಪತ್ತಾರರಂದು ಬಾಬಾ ಸಾಹೇಬ್ ಅಂಬೇಡ್ಕರರ ಫೋಟೋ ಇಟ್ಟು ಧ್ವಜಾರೋಹಣ ಮಾಡ್ಬೇಕನ್ನೋದು ಸೂಕ್ತ ಮಾನ್ಯ ನ್ಯಾಯಾಲಯ ಹೈಕೋರ್ಟ್ ಆದೇಶ ಮಾಡಿದ್ದು ಸ್ವಾಗತಾರ್ಹ ಅಲ್ರಿ. ಎಷ್ಟು ಶಕ್ತಿ ಐತ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಒಂದು ಸಂವಿಧಾನಕ್ಕೆ. ಆ ಸಂವಿಧಾನದ ಆಧಾರದ ಮೇಲೆ ಇವತ್ತು ನಾವು ಯಾಕೆ ನಡ್ಯಾಕೆ ತಯಾರಿಲ್ಲ ಹೇಳ್ರಿ? ಸಂವಿಧಾನ ಅಂದ್ರೆ ಏನು ಇಂಪಾರ್ಟೆಂಟ್ ಅಲ್ರಿ? ನಾವು ಮಾಡ್ಕೊಂಡಿದ್ದ ಸಂವಿಧಾನ, ನಾವು ಮಾಡಿದ್ದನ ಹಠಮಾರಿ ಧೋರಣೆ. ಏನು ಹಠಮಾರಿ ಧೋರಣೆ ಮಾಡಾಕತ್ತೀರಿ ನೀವು? ಆವಾಗ ಆ ಜಡ್ಜ್ ಮಹಾಶಯರು ಜನವರಿ ಇಪ್ಪತ್ತಾರರಂದು ಇವತ್ತು ಈ ಫೋಟೋ ತೆಗೆದಾಗ ನಾನು ಧ್ವಜಾರೋಹಣ ಮಾಡುತ್ತಿರುವಾಗ ಎಲ್ಲಿ ಪ್ರತಿಭಟನೆ ಇತ್ತು ನಿಮ್ಮದು? ಯಾರು ಪ್ರತಿಭಟನೆ ಮಾಡಿದರು karnataka ರಾಜ್ಯದಲ್ಲಿ ಗೊತ್ತಲ್ಲ ನಿಮಗ? ದಲಿತ ನಾಯಕರು ಮಾಡಿದ್ರಿ, ದಲಿತ ಬುದ್ಧಿಜೀವಿಗಳು ಮಾಡಿದ್ರಿ, ದಲಿತ ಹೆಸರಾಂತ ಸಾಹಿತಿಗಳು ಮಾಡಿದ್ರಿ. ಎಲ್ಲೆಲ್ಲೋ ಬಂದು ಪಾಪ ಬೀದಿಯಲ್ಲಿ ಕೂಗಾಡಿ ಅವರು ಮನವಿಗಳನ್ನ ಅರ್ಪಿಸಿದ್ರಿ. ಆವಾಗ ನಿಮ್ಮ ಶಕ್ತಿ ಎಲ್ಲಿತ್ತು? ಹಿಜಾಬ್ದವರೇ, ಕೇಸರಿದವರೇ, ಇಬ್ಬರಿಗೂ ಹೇಳ್ತಾ ಇದ್ದೀನಿ ಇವತ್ತು. ಆವಾಗ ಒಂದು ಪ್ರತಿಭಟನೆ ಮಾಡಬೇಕಾಗಿತ್ತು, ಕೇಸರಿ ಶಾಲ್ ಮತ್ತು ಹಿಜಾಬ್ ಹಾಕೊಂಡು ಭಾರತ ದೇಶದ ಅವಮಾನ ಮಾಡಿದಂಥ ಈ ಜನವರಿ ಇಪ್ಪತ್ತಾರರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋವನ್ನು ತೆಗೆದು ಹಾಕು, ಆವಾಗ ನಾನು ಧ್ವಜಾರೋಹಣೆ ಮಾಡುತ್ತೇನೆ ಅಂತ ಹೇಳಿದಾಗ ಎಲ್ಲಿ ಹೋಗಿತ್ತು ನಿಮ್ಮ ಶಕ್ತಿ? ಎಲ್ಲಿ ಹೋಗಿತ್ತು ನಿಮ್ಮದ ಭಾರತ ದೇಶದ ಪ್ರೇಮ? ಸಂವಿಧಾನ ಶಿಲ್ಪಿ ಅಂಬೇಡ್ಕರರ ಬಗ್ಗೆ ಇಟ್ಟಂಥ ನಿಮ್ಮ ಪ್ರೇಮ ಎಲ್ಲಿ ಹೋಗಿತ್ತು ರೀ? ಆವಾಗ ತೋರಿಸ್ಬೇಕಾಗಿತ್ತು. ಇವತ್ತ ಒಂದು ಸಣ್ಣ ಪುಟ್ಟ ಒಂದು ಚಿಕ್ಕ ವಿಷಯವನ್ನು ದೊಡ್ಡದಾಗಿ ಮಾಡಿ ಗ್ರಾಮೀಣ ಭಾಗದಲ್ಲಿ ಎಂತಿಂಥ ಸಣ್ಣ ಸಣ್ಣ ಹಳ್ಳ್ಯಾಗೂ ಸಹಿತ ಇವತ್ತು ಈ ಬೆಂಕಿ ಹಚ್ಚು ಕೆಲಸ ಮಾಡಾಕತ್ತೀರಿ. ಅದರ ಸಲುವಾಗಿ ಮಂತ್ರಿ ಎಮ್ ಎಲ್ ಎಗಳು ಸಹಿತ ಇದನ್ನು ಒಂದು ಮುಂದಿನ ಚುನಾವಣೆಯ ಒಂದು ಗಿಮಿಕ್ ಅಂತ ತಿಳ್ಕೊಂಬಿಟ್ಟಾರ್ರಿ. ಯಾರ ಬಾಯಾಗ ನೋಡ್ರಿ ಬೆಂಕಿ ಉಗುಳು ಮಾತ ಬರತಾವ. ಯಾರು ಬೇಕಾದವ್ರನ್ನ ಕೇಳ್ರಿ ಸಹಾನುಭೂತಿ ಮಾತಿಲ್ಲ. ಎಲ್ಲ ಹಿರಿಯರು ಸಹಿತ ಬುದ್ಧಿವಾದ ಹೇಳಾಕತ್ತಾರ. ಆದ್ರೆ ಪಾಲಕರು ಸಹಿತ ತಮ್ಮ ಮಕ್ಕಳನ್ನ ಹೊರಗೆ ಬಿಡಬಾರ್ದಂಗ ಬಾಗಲ ಹಾಕೊಂಡು ಒಂದು ಎರಡು ದಿವ್ಸ ಕೂತ್ರ ಏನಾಕೈತ್ರಿ? ಎಲ್ಲಿ ಹಿಜಾಬ, ಎಲ್ಲಿ ಕೇಸರಿ ಶಾಲ? ನೀವು ಎದಕ್ಕೆ ಹೊಂಟೇರಿ? ಹಿಜಾಬ ಮತ್ತು ನಮ್ಮದು ಕೇಸರಿ ಶಾಲ್ ತೋರ್ಸಾಕ ಹೊಂಟೇರಿ. ಅದನ್ನು ನಿಮ್ಮದು ತೋರ್ಸಾಕ ಹೊಂಟಿಲ್ಲ. ನೀವು ಅಲ್ಲಿ ನೀವು ಪ್ರತಿಷ್ಠೆಗಾಗಿ ಹೊಂಟೇರಿ, ನಿಮ್ಮ ಹಠಕ್ಕಾಗಿ ಹೊಂಟೇರಿ. ನೀವು ಅಲ್ಲಿ ಶಿಕ್ಷಣ ಕಲೀಲಾಕ ನಿಮ್ಮ ಕಳ್ಸ್ಯಾರ ನಿಮ್ಮ ತಂದೆ ತಾಯಿ. ಶಿಕ್ಷಣ ಕಲೀರಿ, ಶಿಕ್ಷಣ ಕಲಿತು ಉದ್ಯೋಗ ಮಾಡ್ರಿ, ಉದ್ಯೋಗ ಮಾಡಿ ನಿಮ್ಮ ಮನೆಯೆಲ್ಲ ಸ್ವಾವಲಂಬನ ಮಾಡ್ರಿ. ಎಲ್ಲ ಸಣ್ಣ ಸಣ್ಣ ಸಹೋದರದಾರ, ಚಿಕ್ಕ ಚಿಕ್ಕ ಮಕ್ಕಳದಾರ, ಅವರಿಗೂ ಶಿಕ್ಷಣದ ಬುದ್ಧಿ ನೀವು ಕಲಿಸ್ಬೇಕು. ಆದ್ರೆ ನೀವೇನು ಮಾಡಾಕತ್ತೀರಿ? ಸಂವಿಧಾನ ವಿರೋಧಿ ಕೆಲಸ ನೀವ ಮಾಡಾಕತ್ತೀರಿ ಅಂತನ್ನ ನೇರವಾದ ಆಪಾದನೆ ಮಾಡ್ತೀನಿ ಎರಡು ಸಂಘಟನೆದವ್ರಿಗೆ. ಅದರ ಸಲುವಾಗಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಸಂವಿಧಾನದಲ್ಲಿ ಬರೀತಾರ. ಆರ್ಟಿಕಲ್ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೊಂದರಲ್ಲಿ ತೆಗೆದು ನೋಡ್ರಿ, ಅದರ ಪ್ರಕಾರ ಆದರೂ ನಡೀರಿ. ಯಾರ ಸ್ವಾತಂತ್ರ್ಯವನ್ನು ಹಕ್ಕನ್ನು ಯಾರು ಕಸಿಡಿಕೊಳ್ಳಲಿಕ್ಕೆ ಅಧಿಕಾರ ಇಲ್ಲ ಅನ್ನೋದನ್ನು ಮನಗಟನೆ ಮಾಡ್ಕೋರಲ್ಲ. ಎಷ್ಟು ದಿವಸ ಬದುಕವ್ರದಿರಿ, ಎಷ್ಟು ದಿವಸ ಬಾಳವ್ರದಿರಿ? ಸಾವಿರ ವರ್ಷದ ಏನಾದರೂ ದೇವ್ರು ನಿಮಗೆ ಪ್ಯಾಕೇಜ್ ಕೊಟ್ಟಾನೇನ? ನೋಡ್ರಿ, ಹಳ್ಳ್ಯಾಗ ಎಷ್ಟು ಗ್ರಾಮೀಣ ಭಾಗದಾಗ ಇನ್ನೂ ಎಷ್ಟೊಂದು ಪ್ರೀತಿ ಸೌಹಾರ್ದತೆಯಿಂದ ಬದುಕುವಂಥ ಜನ ಅದಾರ. ಎಷ್ಟೊಂದು ಆಲಿಂಗನ, ಎಷ್ಟೊಂದು ಮೈ ಮೈ ತಡುವಿ, ಎಷ್ಟೊಂದು ಎದೆ ಎದೆ ತಟ್ಟಿ ಪ್ರೀತಿ ವಿಶ್ವಾಸದಿಂದ ತಮ್ಮ ಮನೆ ಮಗಳು ಯಾವುದೇ ಜಾತಿಯವಳು ತನ್ನ ತವರು ಮನೆಗೆ ಹೋಗುವಾಗ ಗಂಡನ ಮನೆಯವರು ಮತ್ತು ಅಕ್ಕಪಕ್ಕದವರು ಎಲ್ಲ ಜಾತಿ ಧರ್ಮದವರು ಆಕೆಗೆ ಕುಂಕುಮ ಧಾರಣೆ ಮಾಡಿ ಮಾಲೆಗಳನ್ನು ಹಾಕಿ ಕುಬಸದ ಕಾರ್ಯಕ್ರಮ ಮಾಡಿ ಆಕೆನ ಎಷ್ಟೊಂದು ಪ್ರೀತಿಯಿಂದ ಟ್ರ್ಯಾಕ್ಟರ್ ಮತ್ತು ಬಂಡಿಯಾಗಿರ್ಲಿಕ್ಕೆ ಕಾರ್ದಾಗ ಕಳಿಸ್ತಾರೆ. ನೋಡ್ಯಾರೇನು ಸನ್ನಿವೇಶ? ಆ ಸನ್ನಿವೇಶ ಇವತ್ತು ನೀವು ಸಿಟಿದಾಗ, ನೀವು ಶಹರದ ಜನ, ಶಹರದವರ ಜನ ಅಂದ್ರೆ ಏನು ಭಾಳ ಬುದ್ಧಿಜೀವಿ ಅಂತ ತಿಳ್ಕೊಂಡ್ರಿ. ನೀವು ಬುದ್ಧಿಜೀವಿಗಳಲ್ಲ, ನೀವು ಬೆಂಕಿ ಹಚ್ಚೋರು. ಗ್ರಾಮೀಣ ಭಾಗದ ಸೊಗಡು, ಗ್ರಾಮೀಣ ಭಾಗದ ಒಂದು ರೀತಿ ನೀತಿ ಸಿದ್ಧಾಂತ ನಿಮ್ಮ ತಲೆಯಾಗ ಯಾಕೆ ಬರುವಾತ್ರಿ? ಏನೋ ಒಂದು ಸಿಹಿ ಅಡಿಗೆ ಆದ್ರೆ ಎಷ್ಟೋ ಜಾತಿ ಅವರಲ್ಲಿ ಅಕ್ಕಪಕ್ಕದಾಗಿದ್ರ ಆ ಸಿಹಿ ಹಂಚಿ ಎಷ್ಟೊಂದು ಸೌಹಾರ್ದತೆ ಮೆರ್ಯಾಕತ್ತಾರ ನೋಡ್ರಿ. ಅಲ್ಲಿ ಅಲ್ಲಿ ಎಂದರೆ ಕೇಳಿರಿ, ಹಿಜಾಬ್ ಕೇಸರಿ ಶಾಲ, ಹಿಂದೂ ಮುಸ್ಲಿಂ ಜಗಳ, ಹಿಂದೂ ಮುಸ್ಲಿಂ ಗಲಾಟೆ, ಯಾವ ತಾರತಮ್ಯ? ಎಲ್ಲ ದೇವರನ್ನ ಭಯಭಕ್ತಿಯಿಂದ ಪೂಜೆ ಮಾಡ್ತಾರ, ಎಲ್ಲ ದೇವರನ್ನ ಭಯಭಕ್ತಿಯಿಂದ ಹಾದಿಯಲ್ಲಿ ಹೋಗುವಾಗ ಮಸೂತಿ ಸಿಕ್ಕರ ಕೈ ಮುಗಿಯುವಂಥ ಜನ ಅದಾರ. ಅಲ್ಲಿಂದ ಬರುವಾಗ ಹಿಂದೂ ದೇವರ ಸಿಕ್ಕರ ಅಲ್ಲಿ ಕೈ ಮುಗಿಯುವಂಥ ಮುಸಲ್ಮಾನರದಾರ. ನೀವು ಯಾಕೆ ಬಡ್ದಾಡ್ತೀರಿ? ಯಾರು ಹೇಳ್ತಿದ್ರು ಇಬ್ರಾಹಿಂ ಸುತಾರ್ ಅವರು ಇವತ್ತು ಕೈಲಾಸವಾಸಿಗಳಾಗಿದ್ದಾರ. ಅವ್ರ ಕೈಲಾಸವಾಸಿಗಳಾದ ನಂತರ ಈ ಗಲಾಟೆ ಎದ್ದೈತಿ. ಅವರು ಇರ್ತಿದ್ರಂದ್ರೆ ಇವತ್ತು ಬುದ್ಧಿವಾದ ಹೇಳ್ತಿದ್ರು, ನೀ ಓದಿ ಬ್ರಾಹ್ಮಣನಾಗು, ಓದಿ ಏನಾದರೂ ಆಗು, ಓದಿ ಮುಸಲ್ಮಾನನಾಗು, ಓದಿ ಕ್ಷತ್ರಿಯನಾಗು, ಓದಿ ಲಿಂಗವಂತನಾಗು, ಮೊದಲು ನೀನು ಮಾನವನಾಗು. ಮಾನವ ಧರ್ಮದ ಆಧಾರಿತವಾಗಿ ನೀನು ನಿನ್ನ ಧರ್ಮಾಚರಣೆಗಳನ್ನು ನಿನ್ನ ಮನೆಯಲ್ಲಿ ಇಟ್ಟುಕೊಳ್ಳು. ಕುರಾನನ್ನು ಇನ್ನಿತರ ಧರ್ಮದವರಿಗೆ ಓದಲಿಕ್ಕೆ ಕೊಡು. ಅವರ ಪವಿತ್ರ ಗ್ರಂಥ ಭಗವದ್ಗೀತೆ ಮತ್ತು ಗೀತಾಸಾರ, ಋಗ್ವೇದ, ಯಜುರ್ವೇದಗಳನ್ನು ನೀನು ತಂದು ಓದು. ಎಲ್ಲಿದೆ ಯಾವ ಧರ್ಮ ಗ್ರಂಥದಲ್ಲಿ ವೈಷಮ್ಯದ ಕಿಡಿಯ ಮಾತುಗಳು? ತೋರಿಸ್ರಿ, ತೋರಿಸ್ರಿಪ್ಪ. ಉತ್ತರ karnataka ದವ್ರಿಗೆ ನಾ ಭಾಳ ಹೇಳಕತ್ತನ ವಿನಂತಿ ಮುಖಾಂತರ. ಉತ್ತರ karnataka ದವ್ರು ಭಾಳ ಸಭ್ಯ ಮತ್ತು ಮಾನವೀಯತೆ ಬಸವಣ್ಣ ನಾಡಿನವ್ರು. ನಮ್ಮಲ್ಲಿ ಯಾವುದು ಗಲಾಟೆ ಮಾಡಿಕೊಂಡು ಇದರ ಬಗ್ಗೆ ಹೋರಾಟ ಮಾಡಿ ನಾವು ಉತ್ತರ karnataka ದವ್ರು ಯಾವಾಗಲೂ ಹೆಸರು ಕೆಡಿಸ್ಕೊಳ್ಳೋದು ಬೇಡ. ನಿನ್ನೆ ಬೆಳಗಾವಿಯಲ್ಲಿ ಮೆರವಣಿಗೆ ಮಾಡಿದಿರಿ. ಬೆಳಗಾವಿಯಲ್ಲಿ ಮೆರವಣಿಗೆ ಮಾಡುವಾಗ ಏನಾಯ್ತ್ರಿ? ಶಾಂತ ರೀತಿಯಿಂದ ಹೋಗಿ ಒಂದು ಮನವಿ ಕೊಡಬೇಕಾಗಿತ್ತು. ನಿಮ್ಮ ಘೋಷಣೆಗಳನ್ನು ಕೂಗುದು ನೋಡಿದರೆ ಎಲ್ಲಿ ಯಾವ ಶತಮಾನಕ್ಕೆ ಹೊಂಟೀರಿ ನೀವು? ಅದೇ ರೀತಿ ಕುಂದಾಪುರದಲ್ಲಿ ಅವರು ಒದರ್ತಾರ, ಉಡುಪಿಯಾಗ ಅವರು ಒದರ್ತಾರ ಅಂಥೇಳಿ ನೀವು ಒದರಾಕ ಹೊಂಟ್ರಿ. ಅವರು ಶಾಂತ ಆದ್ರೆ ನೀವು ಶಾಂತ ಆಗ್ಬೇಕು.
ಅವ್ರು ಭಾಳ ಒದರಾಕತ್ರಂದ್ರೆ ನೀವು ತಾಳ್ಮೆಯಿಂದ ವಹಿಸ್ರಿ. ನಿಮಗೆ ಪವಿತ್ರ ಕುರಾನ್ ಹೇಳ್ತೈತಿ, ಸಹನಶೀಲತೆಯಿಂದ ಇರು, ತಾಳ್ಮೆದಿಂದ ಇರು. ಪ್ರತಿಯೊಂದು ಶಬ್ದ ಶಬ್ದಗಳನ್ನು ಕುರಾನದಲ್ಲಿ ಉಲ್ಲೇಖ ಮಾಡಲಾಗಿದೆ. ಸರ್ವಶ್ರೇಷ್ಠ ಅಂತೇರಿ, ಅವನ ಕೃಪೆಯಿಂದ ಅಂತೇರಿ, ಪರಮದಯಾಳು ಅಂತೇರಿ, ಕರುಣಾಮಯಿಯು ಅಂತೇರಿ. ಹಂಗಾದ್ರೆ ಪರಮದಯಾಳು ಕರುಣಾಮಯಿ ಯಾರ್ರೀ? ಆ ದೇವರು. ಆ ದೇವರನ ಆಶೀರ್ವಾದದಿಂದ ಇವತ್ತು ನಾನು ಬೆಳಿಗ್ಗೆ ಎದ್ದ ತಕ್ಷಣ ಸಾಲಿಗೆ ಹೊಂಟೀನಿ, ಸಾಲಿಗೆ ಹೋದ ತಕ್ಷಣ ನನಗೆ ಸುರಕ್ಷಿತವಾಗಿ ಮನೆಗೆ ಕರೆದುಕೊಂಡು ಬಾ. ನೀನು ಪ್ರೀತಿ ವಿಶ್ವಾಸದಿಂದ ಅನ್ಯ ಧರ್ಮೀಯರ ಜೊತೆ ನೀನು ಬಹಳ ಸೌಹಾರ್ದತೆ ಮತ್ತು ಪ್ರೀತಿ ವಿಶ್ವಾಸದಿಂದ ಇದ್ರ ನಿನ್ನ ಅದೇ ಹಿಂದೂ ಸಹೋದರರು ನಿನ್ನ ಮುಸಲ್ಮಾನ ತಂಗಿಯನ್ನು ಮನೆ ತನಕ ತಂದು ಬಿಡ್ತಾರೆ, ಯಾವುದೂ ಅಹಿತಕರ ಘಟನೆ ಆಗಲ್ಲದೆ. ಅದೇ ಹಿಂದೂ ಸಹೋದರಿಯನ್ನು ಇದೇ ಮುಸಲ್ಮಾನ ಹುಡುಗರು ಮನೆ ತನಕ ತಂದು ಬಿಡ್ತಾರೆ. ಇಂಥ ಸಂಪ್ರದಾಯ ಹಾಕುವಂಥ ಪ್ರತಿಜ್ಞೆ ಮಾಡ್ರಿ. ಈ ಪ್ರತಿಜ್ಞೆ ಯಾಕೆ ಮಾಡ್ಬೇಕು ಇವತ್ತ? ಇವತ್ತು ನೋಡ್ರಿ, karnataka ರಾಜ್ಯಾದ್ಯಂತ ದೇಶ ವಿದೇಶಗಳಲ್ಲಿ ಸಹಿತ ಬುದ್ಧಿಜೀವಿಗಳು ಹೇಳಾಕತ್ತಾರ ಫೋನ್ ಮಾಡಿ ಮಾಡಿ, ಯಾಕೆ ಬೆಂಕಿ ಹತ್ತೈತಿ ಕಾಕ, ಇದ್ರ ಬಗ್ಗೆ ಬಹಳ ವಿವರವಾಗಿ ಹೇಳೋ ಕಾಕ. ನೀ ಹೇಳಿದ ಮಾತ್ರ ಕೆಲವರಿಗೆ ಚೊಚ್ಚತೈತಿ, ಕೆಲವರಿಗೆ ಬಹಳ ಬೆಂಕಿನೂ ಹತ್ತೈತಿ, ಎದಿ ಶೀಳ್ದಂಗೆ ಆಕೈತಿ. ಆದರೂ ನಿನ್ನ ವಿರುದ್ಧ ಏನು ಸಿಕ್ಕದ್ದು ಹಾಕ್ತಾರ, ಅದಕ್ಕೆ ತಲೆ ಕೆಡ್ಸ್ಕೋಬೇಡ, ಯಾಕಂದ್ರೆ ನಿನ್ನ ಸಮೀಕ್ಷೆ ಭಾಳ ಕರೆಕ್ಟ್ ಇರ್ತೈತಿ. ಯಾಕೆ ಹೇಳ್ಬೇಕ್ರಿ ವಿದೇಶದವ್ರು ಅನಿವಾಸಿ ಭಾರತೀಯರು ನನಗೆ? karnataka ದ ಪ್ರೀತಿ ಅಲ್ರಿ ಅವ್ರಿಗೆ, karnataka ದ ನೆಲದಲ್ಲಿ ಹುಟ್ಟಿದಾರಲ್ರಿ ಅವರು, karnataka ದಲ್ಲಿ ಜನ್ಮ ತಾಳಿದಾರಲ್ರಿ, karnataka ದ ಕರ್ಮಭೂಮಿಯಲ್ಲಿ ಅವರು ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಅವರು ಉದ್ಯೋಗ ಅರಿಸಿಕೊಂಡು ಇವತ್ತು ಶಿಕ್ಷಣ ಕಲಿತು ಇವತ್ತು ದೊಡ್ಡ ಪಾರಂಗತರಾಗಿ ದೊಡ್ಡ ಹುದ್ದೆಯಲ್ಲಿ ವಿದೇಶಕ್ಕೆ ಹೋಗಿದಾರ್ರಿ. ಆ ವಿದೇಶದಿಂದ ತಂದಂಥ ಹಣವನ್ನು ಇಲ್ಲಿ ತಮ್ಮ ಅಣ್ಣ ತಮ್ಮಂದಿರು ತಕ್ಕ ತಂಗಿಯರಿಗೆ ಸಂಸಾರದ ಮುಖಾಂತರ ಶಿಕ್ಷಣ ಕಲಿಸಿ ಇಲ್ಲಿ ಬಹಳ ಬೆಳಗಾಕತ್ತಾರ. ಅದನ್ನಾದರೂ ಒಂದು ಸ್ವಲ್ಪ ನಿಮಗೆ ನಾಚಿಕೆ ಬರುವುದಿಲ್ರಿ? ನೀವು ಕಲಿತ ಉನ್ನತ ಸ್ಥಾನಕ್ಕೆ ಹೋಗೋದು ಬೆಟ್ಟ, ನಿಮಗೆ ಹಿಜಾಬ್ ಬೇಕಂತ, ಇವ್ರಿಗೆ ಕೇಸರಿ ಶಾಲ್ ಬೇಕಂತ. ಏನು ಕೇಸರಿ ಶಾಲ್ ಮತ್ತು ಹಿಜಾಬ್ ಹಾಕೊಂಡು ಏನು ಸಾಧನೆ ಮಾಡೋರ್ದಿರಿ? ಯಾವ ನಿಮ್ಮ ಪರಮ ಹಕ್ಕು? ಶಿಕ್ಷಣ ನಿಮ್ಮ ಪರಮ ಹಕ್ಕು, ಮಾನವ ಧರ್ಮ ನಿಮ್ಮ ಪರಮ ಹಕ್ಕು, ಸರ್ವೋಚ್ಚ ಪ್ರತಿಯೊಂದು ನಿಮ್ಮ ಅಂಶ ನೀವು ತಿಳ್ಕೊಂಡ್ಬಿಟ್ರಿ ಅಂದ್ರೆ ಇದ್ರಾಗ ಜಗಳ ಅನ್ನೋದು ಏನಿಲ್ಲ. ನಾನು ನಿನ್ನೆಲ್ಲ ಮೊನ್ನೆ ಒಂದು ವಿಡಿಯೋ ಮಾಡಿ ಹೇಳಿದ್ನಿ, ಹಿಜಾಬ್ ಕಟ್ಕೋರಿ, ನಿಮಗೆ ಹಿಜಾಬ್ ಕಟ್ಕೊಳಕ್ಕೆ ಯಾರು ಹೇಳಿಲ್ಲ. ಶಾಲಿ ಗೇಟ್ ತಕ ಹಾಕೋರಿ, ಶಾಲಿ ಗೇಟ್ ಮೇಲೆ ಮತ್ತೆ ನಿಮ್ಮ ಬ್ಯಾಗ್ನಾಗ ಹಾಕೋರಿ, ಕ್ಲಾಸ್ ನಡೆದ ಮೇಲೆ ಮತ್ತೆ ಮುಗಿದು ವಾಪಸ್ ಬರೋ ತಕ ಎರಡು ಎರಡೂವರೆ ತಾಸು ನಿಮ್ಮದು ಪೀರಿಯಡ್ ಇರ್ತಾವ. ವಾಪಸ್ ಬಂದ ಮೇಲೆ ಮತ್ತೆ ಗೇಟ್ ಅಂತಲೇ ಹಿಜಾಬ್ ಹಾಕೊಂಡು ಮನೆಗೆ ಹೋಗ್ರಿ. ಹಿಜಾಬ್ ಹಾಕಲ್ದ ನೋಡೋರು ಸಾರ್ವಜನಿಕರು ಹೊರಗಡೆ ಅಷ್ಟೇ ಅಲ್ಲ, ಸಾಲ್ಯಾಗ ಯಾರು ನೋಡ್ತಾರೇನ್ರಿ? ನಿಮ್ಮ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಇರ್ತಾರ್ರಿ. ಪ್ರಿನ್ಸಿಪಾಲ್ ಅಲ್ಲಿ ದೇವರಂಗೆ ಇರ್ತಾನ, ಶಿಕ್ಷಕ ಅಲ್ಲಿ ದೇವ ಸ್ವರೂಪಿ ಇರ್ತಾನ, ನಿಮ್ಮ ತಂದೆ ಸಮಾನ. ಅವನು ಶಿಕ್ಷಕ ಬೋಧನೆ ಮಾಡ್ತಾನ. ನೀವು ಶಿಕ್ಷಣ ಕಲಿತು ಹೊರಗಡೆ ಗೇಟಿಗೆ ಬಂದು ನಿಮ್ಮ ವೇಷಧಾರಣೆ ಮಾಡ್ಕೊಂಡು ನೀವು ಆರಾಮಾಗಿ ಮನೆಗೆ ಹೋಗ್ಬೋದು ಅಲ್ರಿ. ಇದನ್ನು ಹೇಳಿದರೆ ಯಾರಾದರೂ ಕಿಂಚಿತ್ ಇವತ್ತು ಗಮನ ಹರ್ಸಾಕತ್ತೀರಿ? ಇವತ್ತು ಶಾಲ್ ಹಾರಾಡಕತ್ತಾವ, ಹಿಜಾಬ್ ಹಾರಾಡಕತ್ತಾವ, ಮೈಕ್ನಾಗ ಬರಬಾರ್ದಂಥವ್ರು ಮೈಕ್ದಾಗ ಬರತ್ತೀರಿ. ಅದಕ್ಕೆ ಮಾಧ್ಯಮದವರು ಸಹಿತ ಯಾವುದೇ ರೀತಿಯ ಶಮನಗೊಳಿಸುವಂಥ ಕಾರ್ಯ ಮಾಡ್ತಾ ಇಲ್ಲ. ಅದನ್ನು ಇವತ್ತು ನಾ ಹೇಳ್ಬೇಕಾಕೈತಿ. ಒದರಿ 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 ಗಂಟ್ಲ ಹರ್ಕೊಂಡ್ ಬೆಂಕಿ ಹಚ್ಚೋ ಕೆಲಸನ ಮಾಡಕತ್ತಾರ. ಡಿಬೇಟ್ ಕರ್ಸೋದು, ಡಿಬೇಟಿಗೆ ಕರ್ದ ಅವ್ರವ್ರನ್ನ ಬೆಂಕಿ ಹಚ್ಚೋದು ಯಾಕ್ರಿಪ್ಪ? ನೀವ ಒಂದು ಸಾರಾಂಶ ನಾ ಹೆಂಗೆ ಹೇಳಾಕತ್ತ ನಂಗೆ ಹೇಳ್ಬೋದಲ್ಲ. ಹಿಜಾಬು ಬೇಡ, ಕೇಸರಿ ಶಾಲು ಬೇಡ, ಶಿಕ್ಷಣ ಕಲೀರಿಪ್ಪ ನೀವು. ನಿಮ್ಮ ಯಾವುದೇ ಸುದ್ದಿ ನಾವು ಪ್ರಸಾರ ಮಾಡೋದಿಲ್ಲ. ಇಂಥ ಕೋಮು ದ್ವೇಷ ಮತ್ತು ಕೋಮು ಗಲಭೆ ಆಗುವಂಥ, ಹಿಂದೂ ಮುಸ್ಲಿಂ ಜಗಳ ಆಗುವಂಥ ಯಾವುದೇ ಸುದ್ದಿ ನಾವು ಪ್ರಸಾರ ಮಾಡುವುದಿಲ್ಲ ಅಂತೇಳಿ ನೀವು ತೀರ್ಮಾನ ತೊಗೊಂಡ್ಬಿಡ್ರಲ್ಲ ಮಾಲಕರ. ದೇವ್ರು ನಿಮಗೆ ಸಾವಿರಾರು ಕೋಟಿ ಸರ್ದಾರ ಮಾಡ್ಯಾನ. ಈ ವೀಕ್ಷಕರ ಅಮೌಂಟದಿಂದ ನೀವು ಇವತ್ತು ಕುಬೇರಾಗಿದ್ದೀರಿ, ತಿಳ್ಕೊಂಡಿರಿ. ಅದನ್ನಾದರೂ ನೀವು ಇವತ್ತು ಸಮಾಜಕ್ಕೆ ನಿಮ್ಮದು ಕೊಡುಗೆ ಏನು? ಸಮಾಜಕ್ಕೆ ನಿಮ್ಮ ಕೊಡುಗೆ ಏನು? ಮಾಧ್ಯಮದು ಸಮಾಜದ ಕೊಡುಗೆ ನಿಮ್ಮದು, ಬೆಂಕಿ ಹಚ್ಚೋ ಕೊಡುಗೆ ನಿಮ್ಮದು. ನೀವು ಯಾವುದೇ ಒಂದು ಸಂಘಟನೆ ಮತ್ತು ಒಂದು ಪಕ್ಷದ ಪರವಾಗಿ ನೀವು ವಾದ ಮಾಡಕತ್ತೀರಿ. ಅದರ ಸಲುವಾಗಿ ನಾವು ಯಾವ ಪಕ್ಷ ಮತ್ತು ಯಾವುದೇ ಪಾರ್ಟಿ ಪಂಗಡ ಈ ಎಂಜಲಿಗಾಗಿ ಕಾದು ಕುಂತಿಲ್ಲ. ನೇರವಾಗಿ ಎಲ್ಲ ಪಕ್ಷದವ್ರನ್ನ ಹೀಯಾಳಿಸ್ತೀವಿ, ಎಲ್ಲ ಪಕ್ಷದವ್ರನ್ನ ಜಾಡಿಸಿ ಮಾತಾಡ್ತೀವಿ ಅನ್ನೋದು ನಂಬರ್ ಒನ್ ಚಾನಲ್ದ ಉದ್ದೇಶ ಐತ್ರಿ. ಇವತ್ತು ನೋಡ್ರಿ, ಪ್ರತಿಯೊಂದು ವಿಡಿಯೋಗಳನ್ನ ತೆಗೆದು ನೋಡ್ರಿ. ಎಷ್ಟೋ ಜನ ನಮಗೆ ಬಿ ಜೆ ಪಿ ಅಂತಾರ, ಎಷ್ಟೋ ಜನ ನಮಗೆ ಕಾಂಗ್ರೆಸ್ ಅಂತಾರ, ಎಷ್ಟೋ ಜನ ನಮಗೆ ಜೆ ಡಿ ಎಸ್ ಅಂತಾರ. ಮೂರು ಅಂತಾರಲ್ಲ ಸಾಕು, ಮತ್ತು ಖುಷಿನರಲ್ಲ ನಮಗೆ. ಮೂರು ಪಕ್ಷಗಳು ಕೂಡಿ ನಾವು ಮಾಡಾಕತ್ತೀವಿ ಅಂದ್ಮೇಲೆ ಮತ್ತು ಮೂರು ಪಕ್ಷದವ್ರು ನಾವು ಒಂದ ಪಕ್ಷ ಅಂದಂಗೆ ಆತರಲ್ಲ, ಅದು ನಮಗೆ ಭಾಳ ಖುಷಿ ಬರ್ತೈತಿ. ಅದರ ಸಲುವಾಗಿ ನನ್ನ ಆತ್ಮೀಯ ಯುವಕ ಯುವತಿಯರೇ, ನನ್ನ ಮಕ್ಕಳೇ, ಮುದ್ದು ಮಕ್ಕಳೇ, ನೀವು ಹದಿನೆಂಟು ಹತ್ತೊಂಬತ್ತು ಕ್ರಾಸ್ ಆಗಿದ್ದೀರಿ. ನಿಮಗೆ ಯಾರು ಬೆಂಕಿ ಹಚ್ಚಾಕತ್ತಾರ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮಗೊಂದು ಅಸ್ತ್ರ ಕೊಟ್ಟಾರ, ಮತದಾನದ ಹಕ್ಕು ಕೊಟ್ಟಾರ. ಆ ಮತದಾನದ ಹಕ್ಕಿನ ಸಿಟ್ಟಿನಿಂದ ನಿಮ್ಮಲ್ಲಿ ಯಾರು ಕೋಮ ದ್ವೇಷ ಹಬಸಾಕತ್ತಾರಲ್ಲ, ಅವರ ಠೇವಣಿ ನಷ್ಟ ಮಾಡುವಂಥ ಶಕ್ತಿ ನಿಮ್ಮಲ್ಲಿ ಐತ್ಲ. ಇನ್ನು ಒಂದು ವರ್ಷನ್ಯಾಗ ತೀರ್ಮಾನ ತಗೋರಿ ಹೆಣ್ಮಕ್ಕಳೇ, ಗಂಡ್ಮಕ್ಕಳೇ ಎಲ್ಲರೂ. ಕೇಸರಿ ಶಾಲ್ದವರು ತಗೋರಿ, ಹಿಜಾಬ್ದವರು ತಗೋರಿ. ನಾವು ಎರಡು ಚಂದ ಸಾಲಿಗೆ ಹೊಂಟಿದ್ದು ಮೂವತ್ತು ನಲವತ್ತು ಐವತ್ತು ವರ್ಷದಿಂದ ಈಗ ನಮಗೆ ಅರವತ್ತು ವಯಸ್ಸು ಆಗಾಕ ಸಮೀಪ ಬಂದು ಇನ್ನೊಂದು ಎರಡು ಮೂರು ವರ್ಷನಾಗ. ಆದ್ರೆ ನಾವು ಇನ್ನೂವರೆಗೆ ಹಿಜಾಬ ಮತ್ತು ಕೇಸರಿ ಸಾಲ್ ಶಾಲ್ಯಾಗ ದಂಗೆ ನೋಡಿಲ್ರಿಪ್ಪ. ಹೊರಗೇನೋ ದಂಗೆ ಮಾಡ್ತಿದ್ರು, ಅದನ್ನಷ್ಟು ನೋಡಿದ್ದು. ಆದ್ರೆ ಇವತ್ತು ಶಿಕ್ಷಣ ಪ್ರವೇಶ ಮಾಡಿತು ಅಂದ್ರೆ ಇನ್ನು ಅಕ್ಕಪಕ್ಕದಾಗ ಅಣ್ತಮ್ಮರು ಅಕ್ಕಂಗಿರು ಇನ್ನು ಕೂಡಿ ತಿರುಗಾಡೋದು ಬಂದಾಗುದೇನ್ರಿ ಇನ್ನು ಮುಂದೆ? ಅಂದ್ರೆ ಬಾಜುದವ್ರಿನ್ನ ಏನೋ ಒಳ್ಳೆ ಅಡುಗೆ ಮಾಡಿದ್ರೆ ಇನ್ನು ತಂದು ಕೊಡೋರು ಅಂದಂಗೆ, ಕೊಡಂಗಿಲ್ಲ ಅಂದಂಗೆ ಆತ್ರಲ್ಲ. ಯಾವ ದೃಷ್ಟಿಲೇ ನೋಡವ್ರಿನ್ನ. ಅದು ನಮ್ಮ ಗ್ರಾಮೀಣ ಭಾಗದಾಗ ಇನ್ನೂ ಐತಿ. Gokak ತಾಲೂಕದ ಒಂದು ಉದಾಹರಣೆ ಹೇಳ್ತಾನೆ ಕೇಳ್ರಿ. Gokak ತಾಲೂಕು ಭಾಳ ಹೆಮ್ಮೆಯಿಂದ ಹೇಳ್ತಾನೆ, Gokak ತಾಲೂಕದ ಭಾಳ ಖುಷಿಯಿಂದ ಹೇಳ್ತಾನೆ, Gokak ತಾಲೂಕಿನಾಗ ಒಂದು ಸೌಹಾರ್ದತೆ ಒಂದು ಪ್ರತೀಕದ ಸಂಕೇತ ಹೇಳ್ತಾನೆ. ಇಲ್ಲಿ ಒಂದು ಕುಟುಂಬ ವಾಸ ಮಾಡೈತಿ, ಕಳೆದ ಐವತ್ತು ವರ್ಷದಿಂದ ಮೂವತ್ತೈದು ವರ್ಷದಿಂದ ರಾಜಕಾರಣದಲ್ಲಿ ಐತಿ, ಸಮಾಜ ಸೇವೆಯಲ್ಲಿ ಐತಿ. ಆ jarkiholi ಕುಟುಂಬ ಇವತ್ತು Gokak ತಾಲೂಕು ಹೆಂಗೆ ಶಾಂತಿ ಇಟ್ಟೈತಿ, ಹಂಗಾದ್ರೆ ಈ jarkiholi ಕುಟುಂಬಕ್ಕನ karnataka ದ ಉಸ್ತುವಾರಿ ಕೊಡ್ರಿ. ಹೆಂಗೆ ಹಿಜಾಬ್ ಮತ್ತು ಹೆಂಗೆ ಕೇಸರಿ ಶಾಲ ಮಂಗ ಮಾಯ ಆಕ್ಕಾವ ಅನ್ನೋದ ಇವತ್ತು ನಾ jarkiholi ಕುಟುಂಬದ ಬಗ್ಗೆ ಭಾಳ ಹೆಮ್ಮೆಲೆ ಹೇಳಕತ್ತನ. Gokak ತಾಲೂಕಿನಾಗ ನೋಡ್ರಿ, ಯಾವುದೋ ಕೋಮ ದೇಶದ ಒಂದರೆ ಕಿಡಿ ಐತೇನ, ಯಾವುದೇ ಧರ್ಮ ಧರ್ಮದ ಏನೋ ಒಂದು ಸ್ವಲ್ಪ ಆತಂದ್ರೆ ತಕ್ಷಣ ಅಲ್ಲಿ ಕರೆಸ್ತಾರ, ಸಂಧಾನ ಮಾಡಿ ಕಳಿಸ್ತಾರ. ಎಷ್ಟು ಖುಷಿಲಿ ಅದಾರ Gokak ತಾಲೂಕಿನಾಗ. ಈ Gokak ತಾಲೂಕದ ಇವತ್ತು ಎರಡು ಕ್ಷೇತ್ರ ಇವು, ಎರಡು ನೂರ ಇಪ್ಪತ್ತೆರಡು ಕ್ಷೇತ್ರದವ್ರು ಎಮ್ ಎಲ್ ಎ jarkiholi ಮನೆತನದ ಒಂದು ಪ್ರೇರಣೆ ತಗೋರಿ. ಹಿಂಗಂದ್ರೆ jarkiholi ಪರವಾಗಿ ಹೇಳ್ತಾನಂತ ಮತ್ತೆ ಜಗ್ಗಾಡ್ತಿರಲ್ಲ ನೀವು. ನಿಜಾಂಶ ಏನೈತಿ jarkiholi ಕುಟುಂಬ ಅವರ ವೈಯಕ್ತಿಕ ವಿಷಯ ಬಿಟ್ಟು ಬಿಡಿ, ಸಾಮಾಜಿಕ ಚಟುವಟಿಕೆ ಮುಖಾಂತರ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಎಷ್ಟು ಇಲ್ಲಿ ಎಷ್ಟು ಸರ್ವ ಸರ್ವ ಧರ್ಮದವರು ಎಷ್ಟು ನೂರಾರು ಜಾತಿಯವರು ಬದುಕಿ ಬಾಳಾಕತ್ತಾರ ಇಲ್ಲಿ. ಎಷ್ಟೊಂದು ಖುಷಿಯಿಂದ ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಸಹಿತ ನಮ್ಮ ಹರೇ ಹೆಣ್ಣು ಮಗಳು ಒಂದು ಗಂಟೆ ರಾತ್ರಿಗೆ ಮನೆಗೆ ಬಂದರು ಸಹಿತ ಯಾರ ಕಿಡಿಗೇಡಿಗಳ ಕಾಟ ಒಂದು ತೋರಿಸಿದಿರಿ? ತೋರಿಸ್ರಿ Gokak ತಾಲೂಕಿನಾಗ ನೋಡೋನು. ಯಾವುದಾದ್ರೆ ಒಂದು ಹೆಣ್ಮಗಳಿಗೆ ಏನಾದರೂ ಇಂಥ ದೊಡ್ಡ ಅತ್ಯಾಚಾರ ಪ್ರಕರಣ ಏನಾರು ಆಗ್ಯಾವೇನ? ಆಗೋದಿಲ್ಲ. ದೊರೆಗಳು ಹೆಂಗದಾರ, ಇಲ್ಲಿ ನಾಯಕರು ಹೆಂಗದಾರ, ಈ ನಾಯಕರಂತೆ ಈ ಎರಡು ಅರಬಾಮಿ ಕ್ಷೇತ್ರ ಮತ್ತು Gokak ಕ್ಷೇತ್ರದ ಮಹಾನ್ ಪಿತಾಮಹಗಳು ಅಂದ್ರೂ ಕಡಿಮೆ. ಈ jarkiholi ಕುಟುಂಬದ ಪ್ರೇರಣೆ ಈ ಎರಡು ನೂರ ಇಪ್ಪತ್ತೆರಡು ಶಾಸಕರು ಪ್ರೇರಣೆ ತಗೋಬೇಕು. ನೀವು ಬೆಂಕಿ ಹಂಗೆ ಉಗುಳಾಕ ಮಾತಾಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಎಲ್ಲಾದರೂ jarkiholi ಕುಟುಂಬದ ಒಬ್ಬ ಶಾಸಕ ಆದರೂ ಏನಾದರೂ ಮಾತಾಡಿದಾನ ಇನ್ನೂ ಇನ್ನವರೆಗೆ? ಹಿರಿಯ ಶಾಸಕ ರಮೇಶ್ ನೋಡ್ರಿ ಮಾತಾಡ್ಯಾರೇನ್, ಸತೀಶ್ ನೋಡ್ರಿ, ಬಾಲಚಂದ್ರ ನೋಡ್ರಿ, ಲಕ್ಕನ್ ನೋಡ್ರಿ, ನಾಲ್ಕು ಶಾಸಕರ ಮನ್ಯಾಗ ಈ ಹಿಜಾಬ್ ಮತ್ತು ಈ ಕೇಸರಿ ಶಾಲ್ ಬಗ್ಗೆ ಏನಾದರೂ ತುಟಿ ಪಿಟ್ಟಕಂದಾರ್ರಿ? ಶಮನ ಮಾಡಲಿಕ್ಕೆ ಪ್ರಯತ್ನ ಪಡಬೇಕು. ನೀವು ನೋಡ್ರಿ, ಉಡುಪಿ ಕುಂದಾಪುರ ಶಾಸಕರು, ಇಲ್ಲಿ ಬಿಜಾಪುರ ಬಾಗಲಕೋಟೆ ಶಾಸಕರು, ಆ ಪಾಕಿಸ್ತಾನಕ್ಕೆ ಹೋಗ್ರಿ, ಅಫ್ಘಾನಿಸ್ತಾನಕ್ಕೆ ಹೋಗ್ರಿ. ಯಾಕೆ ಹೋಗ್ಬೇಕ್ರಿ ಅಫ್ಘಾನಿಸ್ತಾನ ಪಾಕಿಸ್ತಾನಕ್ಕ? ನಮ್ಮ ಸಹೋದರ ಸಹೋದರಿಯರು ನಮ್ಮ ಭಾರತೀಯರು, ಭಾರತೀಯ ಸಂಸ್ಕೃತಿಗೆ ಅನುಗುಣವಾಗಿ ಭಾರತೀಯ ಸಂವಿಧಾನವನ್ನು ಗೌರವಿಸುವಂಥ, ಭಾರತೀಯ ಸಂವಿಧಾನಕ್ಕೆ ತಲೆಬಾಗಿ ಜೀವನ ಮಾಡುವಂಥವ್ರಿಗೆ ನೀವು ಹೊರಗೆ ಹೋಗಂತೀರಿ, ಯಾಕೆ ಹೋಗ್ಬೇಕ್ರಿ? ಅದರ ಸಲುವಾಗಿ ನಾ ಹೇಳಕತ್ತೇನೆ, ಯಾರು ಈ ಬೆಂಕಿ ಹಚ್ಚೋ ಕೆಲಸ ಮಾಡಾಕತ್ತಾರ ನಿಮಗೆ ಭಾರತ ರತ್ನ ಅಂಬೇಡ್ಕರ್ ಅವರು ಒಂದು ಸಂವಿಧಾನದ ಪ್ರಕಾರ ಒಂದು ಮತದಾನದ ಹಕ್ಕು ಕೊಟ್ಟಾರಲ್ರಿ, ಆ ಹಕ್ಕದಿಂದ ಇವರ ಠೇವಣಿ ನಷ್ಟ ಮಾಡ್ರಿ. ಎರಡು ಮತದಾನದ ಹಕ್ಕನ್ನು ಕೊಟ್ಟಿದ್ರು ಅವರು, ಅದನ್ನು ಇತಿಹಾಸ ಹೇಳ್ಕೊತ ಕೂತ್ರ ಇನ್ನೂ ಅಂತ ಸಾಕೈತಿ. ಆ ಎರಡನೇ ಹಕ್ಕು ಕೊಡಬೇಕಾಗಿತ್ತು ಅನ್ನೋದು ಈಗ ನಮಗೆ ಮನವರಿಕೆ ಆಗಾಕತೈತಿ. ಒಂದು ಮಾತ್ರ ಬ್ರಹ್ಮಾಸ್ತ್ರ, ಒಂದು ಅಸ್ತ್ರ ಇತ್ತು. ಇದರ ಬಗ್ಗೆ ನೀವು ಹಿನ್ನೆಲೆ ತೆಗೆದು ಇತಿಹಾಸ ಓದ್ರಿ, ಅದು ಏನೇನು ಕಮಿಟಿಯಲ್ಲಿ ಏನೇನು ಚರ್ಚೆ ಆಗಿತ್ತು ಅದನ್ನೂ ಸಹಿತ ತೊಡಗಾಲು ಹಾಕಿ ಒಂದ ಅಸ್ತ್ರ ಕೊಡುವಂಗೆ ಮಾಡಿದಿರಿ. ಓದಿದಿರಿ ಇತಿಹಾಸ? ಅದು ಏನಾರು ಇರ್ತಿತ್ತಂದ್ರೆ ಏನಾಗ್ತಿತ್ತು ಇವತ್ತು? ಇವತ್ತು ಭಾರತ ರತ್ನ ಸಂವಿಧಾನದ ಪ್ರಕಾರ, ಸಂವಿಧಾನವೇ ನಮ್ಮ ಅಸ್ತ್ರ, ಸಂವಿಧಾನದ ಪ್ರಕಾರವೇ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ನಡೆಯಾಕತ್ತೈತಿ. ಇವತ್ತು ಎಷ್ಟು ನ್ಯಾಯಾಲಯಗಳಲ್ಲಿ, ಎಷ್ಟು ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಸಂವಿಧಾನದ ಪ್ರಕಾರ ಆಡಳಿತ ನಡೀತೈತಿ ಅಂದ ಮ್ಯಾಲ ಸಂವಿಧಾನದ ಪ್ರಕಾರ ಪ್ರತಿ ಶಿಕ್ಷಣದಲ್ಲಿಯೂ ನಡಿಬೇಕಲ್ರಿ.
ಇಲ್ಲ ಸಲ್ಲದ ಐವತ್ತು ವರ್ಷದ ಹಳೆ ಪುರಾಣ ಪುಣ್ಯಕಥೆಗಳನ್ನ ತೆಗೆದುಕೊಂಡ ಏನೇನೋ ಮಾತಾಡ್ಕೋತ ಬೆಂಕಿ ಹಾಕೋಕ್ ಮತ್ತು ಟಿ ವ್ಯಾಗ ಮತ್ತು ಮೀಡಿಯಾದಾಗ ಬರೋ ಸಲುವಾಗಿ ಫೋಟೋ ಪೋಸ್ ಏನು ಕೊಡಾಕತ್ತಿರಲ್ಲ, ನಿಮ್ಮದು ಮಾತ್ರ ಇವತ್ತು ಪಂಗನಾಮ ಆಗೋದನರ್ಯ. ನನ್ನ ಸಹೋದರ ಸಹೋದರಿಯರಿಗೆ ಮತ್ತೊಮ್ಮೆ ವಿನಂತಿ ಮಾಡಿ ಹೇಳ್ತೀನಿ, ಪಾಲಕರಿಗೆ ವಿನಂತಿ ಮಾಡಿ ಹೇಳ್ತೀನಿ, ನೀವು ಶಿಕ್ಷಣಕ್ಕೆ ಹೋಗಮ್ಮ, ನಿನ್ನ ತಂದೆ ತಾಯಿ ಮುಪ್ಪಿನ ವ್ಯವಸ್ಥೆಗೆ ನಿನ್ನ ಕಾಯ್ತಾ ಇದ್ದಾರ, ಏನಾದರೂ ಶಿಕ್ಷಣದಿಂದ ಅವರಿಗೆ ಒಂದು ಉದ್ಯೋಗ ಕೊಟ್ಟು ನೀವು ಉದ್ಯೋಗ ಮಾಡಿಕೊಂಡು ಅವರು ಹೊಟ್ಟೆ ಹೊರೆಯುವಂಥ ಕೆಲಸ ಮಾಡು. ನಿನ್ನ ಸಹೋದರ ಸಹೋದರಿಯದಾರ, ಅವರಿಗೆ ಶಿಕ್ಷಣ ಸಲುವಾಗಿ ಏನಾದರೂ ಉತ್ತೇಜನ ಕೊಡುವಂಥ ಕಾರ್ಯಕ್ರಮ ಹಾಕೊಡ್ರಿ. ಈ ಕೇಸರಿ ಹಿಜಾಬಕ್ಕೆ ಇದಕ್ಕೆ ಅಂತ್ಯ ಕೊಡ್ರಿ. ಈ ವಿಡಿಯೋದಿಂದ ನಿಮಗೆ ದಯಮಾಡಿ ಕೈ ಮುಗಿದು ಹೇಳ್ತೀನಿ, ಈ ವಿಡಿಯೋ ಎಲ್ಲರೂ ವೈರಲ್ ಮಾಡ್ರಿ, ಎಲ್ಲರೂ ಶಾಂತ ಆಗ್ರಿ, ಶಿಕ್ಷಣಕ್ಕೆ ಎರಡೂ ತೆಗೆದ ಒಳಗೆ ಹೋಗ್ರಿ, ಬರುವಾಗ ಬೇಕಾದ್ರೆ ಹಾಕೊಂಬರ್ರಿ. ಇದೇ ನನ್ನ ಅಂತಿಮ ಒಂದು ತೀರ್ಮಾನ, ಅಂತಿಮ ನನ್ನ ನುಡಿ. ನಿಮಗೆ ಈ ವಿಡಿಯೋ ಹೆಂಗೆ ಅನಿಸ್ತೈತಿ ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ಹಂಚ್ಕೋರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೀನಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದು ಮರಿಬೇಡ್ರಿ. ನಂಬರ್ ಒನ್ ಚಾನಲ್ ಸತ್ಯ ಸುದ್ದಿಗಾಗಿ ಕಾಯ್ತಾ ಇರ್ರಿ. ಕಾಕಾ ಯಾವಾಗಲೂ ಸತ್ಯ ಹೇಳೋ ಬರ್ಲ್ರಿಪ್ಪ. ನಮಸ್ಕಾರ.